ನಮಸ್ಕಾರ, ನಾನು ನಿಮ್ಮ ಗೆಳತಿ ರಾಜೇಶ್ವರಿ. ಮನಸೇ ಓ ಮನಸೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ದಿನ ನಾನು ಮನಸ್ಸಿನ ಸ್ಥಿರತೆಯಲ್ಲಿ ಒಂದು ಮನಸ್ಸಿನ ಭಾವವನ್ನು ವ್ಯಕ್ತಪಡಿಸೋಣ ಅಂದ್ಕೊಂಡಿದ್ದೀನಿ. ನಾವು ಇರ್ತಕ್ಕಂಥ ಒಂದು ಕುಟುಂಬದಲ್ಲಿ ನಾವು ಪ್ರತಿಯೊಬ್ಬರೂ ನಮ್ಮದೇ ಆದ ಒಂದು ಕುಟುಂಬವನ್ನು ಮಾಡ್ಕೊಂಡಿರ್ತೀವಿ. ನಮ್ಮ ತಂದೆ ತಾಯಿ ಆಗಿರ್ಬೋದು, ಮದುವೆ ತದನಂತರ ನಮ್ಮದು ಒಂದು ಫ್ಯಾಮ್ಲಿ, ಮಕ್ಕಳು, ಗಂಡ ಹೆಂಡತಿ, ಈ ಥರ ವಿಭಿನ್ನವಾಗಿ ಒಂದು ಕುಟುಂಬದಲ್ಲಿ ನಾವೆಲ್ಲ ಜೀವನ ನಡೆಸ್ತಾನೆ ಇರ್ತೀವಲ್ವ. ಅದರಲ್ಲಿ ಕೆಲವೊಂದಿಷ್ಟು ಭಾವನೆಗಳು ನಮ್ಮ ಮನೆಯವರೇ ಆಗಿದ್ದರೂ ಕೂಡ ಒಬ್ಬರ ಒಂದು ನೋಟ, ಒಬ್ಬರನ್ನ ಇನ್ನೊಂದು ಯಾವ ರೀತಿ ನೋಡ್ತೀವಿ ಮನೆಯಲ್ಲಿ ಇರ್ತಕ್ಕಂಥ. ಇವಾಗ ಗಂಡು ಮಕ್ಕಳು ಇದ್ದರು ಅಂತ ತಿಳಿರಿ, ಅವ್ರನ್ನ ನೋಡ್ತಕ್ಕಂಥ ಒಂದು ದೃಷ್ಟಿಕೋನ ಚೇಂಜ್ ಆಗಿರುತ್ತೆ. ಹೆಣ್ಮಕ್ಳು ಇದ್ರು ಅಂತ ತಿಳಿರಿ, ಅವ್ರು ನೋಡ್ತಕ್ಕಂಥ ಒಂದು ದೃಷ್ಟಿಕೋನ ಚೇಂಜ್ ಆಗಿರುತ್ತೆ. ಅದು ಅವರವರ ಮನಸ್ಸಿನ ಒಂದು ಸ್ಥಿರತೆ ಆಗಿರುತ್ತೆ. ಎಕ್ಸಾಂಪಲ್ ಹೇಳಬೇಕು ಅಂದರೆ, ಇವಾಗ ಒಂದು ಫ್ಯಾಮ್ಲಿಯಲ್ಲಿ ಒಂದಿಬ್ಬರು ಗಂಡು ಮಕ್ಕಳಿದ್ದು ಒಂದಿಬ್ಬರು ಹೆಣ್ಮಕ್ಳು ಇದ್ರಪ್ಪ ಅಂದ್ರೆ ಅವ್ರ ಮನೇಲಿ ಇರ್ತಕ್ಕಂಥ ಅವ್ವ ಅಪ್ಪ ಯಾವ ರೀತಿ ಯಾವ ಒಂದು ಭಾವನೆಯಿಂದ ನೋಡ್ತಾರ ಅನ್ನೋದಾದರೆ ಒಂದು ಸಣ್ಣ ಎಕ್ಸಾಂಪಲ್. ಇವಾಗ ಗಂಡು ಮಗ ಇತ್ತು ಅಂದರೆ ಅವ ಏನು ಕೆಲಸ ಮಾಡಲಿಕ್ಕೂ ಅವನಿಗೆ ಮಾಫಿ ಇರುತ್ತೆ. ಅದೇ ಒಂದು ಹೆಣ್ಮಗಳು ಇರ್ತಕ್ಕಂಥ ಅದೇ ಒಂದು ಮಗಳು ಸೇಮ್ ಕಾಲೇಜಲ್ಲಿ ಹೋಗಿ ಸುಸ್ತಾಗಿ ಮನೆಗೆ ಬಂದ್ಲು ಅಂದರೆ ಅವಳಿಗೆ ಬರ್ತಿದ್ದಂಗೆ ದೇವ್ರ ಮುಂದೆ ದೀಪ ಹಚ್ಚು, ಕಸ ಹೊಡಿ, ಅಥವಾ ಹಿಂದಿನ ಬಟ್ಟೆನ ಹೊಳಿ ಬರ್ತಾ ಇದೆ ಬಟ್ಟೆ ತಕೋ ಅಂತ ಈ ಥರದ ಒಂದು ಭಾವನೆಯಿಂದ ಅವಳಿಗೆ ಒಂದು ಕೆಲಸನ ಹೇಳ್ತೀವಿ. ಅದೇ ಸೇಮ್ ಕಾಲೇಜಿಗೆ ಹೋಗಿ ಅದೇ ಒಂದು ಮಗ ಬರ್ತಾ ಇದ್ದ ಅಂದರೆ, ಅಂದರೆ ಹುಡುಗಿ ಅಣ್ಣ ಆಗಿರ್ಬೋದು, ತಮ್ಮ ಆಗಿರ್ಬೋದು, ಅವನಿಗೆ ನಾವು ಏನು ಹೇಳ್ತೀವಿ ಹೇಳಿ, ಬರ್ತಿದ್ದಂಗೆ ಇನ್ನೂ ರಾಜ ಅಗದಿ ರಾಜ ರೀತಿ welcome ಮಾಡ್ತೀವಿ ಅವನಿಗೆ ಅಲ್ವಾ ಸ್ನೇಹಿತರೆ. ಎಲ್ಲರ ಮನೆಯಲ್ಲಿ ಇದು ಮಾಡಬಾರ್ದು ಅಂತಲ್ಲ, ಮಾಡಬೇಕು ಅಂತನೂ ಅಲ್ಲ. ನಾವು ನೋಡ್ತಕ್ಕಂಥ ಒಂದು ಭಾವನೆನ, ಒಂದು ಮನಸ್ಸಿನ ಸ್ಥಿರತೆನ ನಾ ಇಲ್ಲಿ ಹೇಳ್ತಾ ಇದ್ದೀನಿ. ಆ ಹುಡುಗ ಬರ್ತಿದ್ದಂಗೆ ಅವ್ನ ಬ್ಯಾಗ್ ಇಸ್ಕೊಳ್ಳೋದಾಗಲಿ, ಅಥವಾ ಇನ್ನೂ ಬರ್ತಿರ್ತಾನೆ, ಏನು ಕಾಫಿ ಮಾಡಿಕೊಡ್ಲೇನು, ಚಹಾ ಮಾಡಿಕೊಡ್ಲೇನು, ಈ ಹೆಣ್ಮಕ್ಳನ್ನು ಕೇಳ್ತೀವಿ. ಅದ್ರ ಜೊತೆಗೆ ಗಂಡು ಮಕ್ಕಳಿಗೆ ಯಾವುದೇ ರೀತಿ ನಾವು ಕೆಲಸನ ಹಚ್ಚೋದಿಲ್ಲ. ಇಲ್ಲಿ ನಾವು ನೋಡ್ತಕ್ಕಂಥ ಒಂದು ಭಾವನೆ, ಅವರು ನಮ್ಮ ಮಕ್ಕಳೇ ಆಗಿರ್ತಾರೆ, ಆದರೂ ಕೂಡ ಏ ಅವ್ನು ಗಂಡು ಹುಡುಗಿದ್ದಾನ, ಅವನೇನು ಕಸ ಹೊಡಿಯೋಕೆ ಬರುತ್ತಾ, ದೀಪ ಹಚ್ಚುತ್ತಾನ, ಅದನ್ನೆಲ್ಲನೂ ಹೆಣ್ಮಕ್ಳೇ ಮಾಡಬೇಕು ಅನ್ನೋ ಒಂದು ಆದಿ ಬುನಾದಿ ಕಾಲದಿಂದಲೂ ಇದು ಒಂದು ರೀತಿ ನಡ್ಕೊಂಡು ಬಂದಿದೆ ಅಲ್ವಾ ಸ್ನೇಹಿತರೆ. ಈಗಿನ ಕಾಲದಲ್ಲಿ ಆಲ್ಮೋಸ್ಟ್ ಎಲ್ಲ ಗಂಡು ಮಕ್ಕಳು ಅವ್ವ ಅಪ್ಪನ ಕಡೆ ಇರುವವರೆಗೆ ಮಾಡಿಲ್ಲ ಅಂದರೂ ಕೂಡ ಮದುವೆ ಆದಮೇಲೆ ಅವ್ರದ್ದೇ ಆದ ಒಂದು ಲೈಫನ್ನು ಕಟ್ಕೋತಿರ್ಬೇಕಾದ್ರೆ ಅಲ್ಲಿ ಹುಡುಗಿನೂ ಜಾಬ್ ಮಾಡ್ತಾ ಇರ್ತಾಳೆ, ಹುಡುಗನೂ ಜಾಬ್ ಮಾಡ್ತಾ ಇರ್ತಾನೆ. ಅರ್ಧ ಹುಡುಗಿಗಿನ ಹೆಚ್ಚು ಹುಡುಗನೇ ಮಾಡಬೇಕಾದಂಥ ಕೆಲವೊಂದಿಷ್ಟು ಪ್ರಸಂಗಗಳನ್ನು, ಕೆಲವೊಂದಿಷ್ಟು ಮೆಂಬರ್ಸನ್ನು ನಾನು ಆಲ್ರೆಡಿ ನೋಡಿದ್ದೀನಿ ಸ್ನೇಹಿತರೆ. ಯಾಕಂದರೆ ಅನಿವಾರ್ಯವಾಗಿಬಿಡುತ್ತೆ. ಅದೇ ಅವ್ವ ಅಪ್ಪನ ಹತ್ರ ಇದ್ದಾಗ ಮಾತ್ರ ತಂದೆ ತಾಯಂದರು ಆ ಮಗನ ಬೆಳೆಸೋ ಒಂದು ರೀತಿ ಬೇರೆ ಇರುತ್ತೆ, ಈ ಮಗಳನ್ನ ಒಂದು ಬೆಳೆಸೋ ರೀತಿ ಬೇರೆ ಆಗಿರುತ್ತೆ. ಅದು ಒಂದು ರೀತಿ ಒಳ್ಳೆಯದೇ ಇರ್ಬೋದು. ಹೆಣ್ಮಕ್ಳಿಗೆ ಒಂದು ಒಳ್ಳೆಯ ಸಂಸ್ಕೃತಿ ಕಲಿಸಿರ್ಬೋದು, ಒಂದು ನಮ್ಮ ಆಚಾರ ವಿಚಾರ ಗೊತ್ತಿರಲಿ ಅಂತ ಆಗಿರ್ಬೋದು. ಅವಳಲ್ಲಿ ಅದು ಒಂದು ಹುಟ್ಟಿನಿಂದ ಬಂದಂಥ ಒಂದು ಗುಣ ಆಗಿರ್ಬೋದು. ಅಂದರೆ ಒಂದು ಪೇಷನ್ಸ್, ಸಮಾಧಾನ, ತಾಳ್ಮೆ. ಎಷ್ಟೇ ಕೆಲಸ ಇದ್ದರೂ ಕೂಡ, ಕಾಲೇಜಿಗೆ ಹೋಗಿ ಬಂದರೂ ಕೂಡ ಅಷ್ಟೇ ಒಂದು ಪೇಷನ್ಸಿಂದ ಮನೆ ಕೆಲಸನೂ ಮಾಡ್ತಾಳೆ, ಜೊತೆಗೆ ತನ್ನ ಒಂದು ಸ್ಟಡಿನೂ ಮಾಡ್ತಾಳೆ. ಅದೇ ಆ ಹುಡುಗ ಯಾವ ಮನೆ ಕೆಲಸನೂ ಮಾಡ್ತಿರಂಗಿಲ್ಲ, ಅತ್ತಾಗ ಸ್ಟಡಿನೂ ಮಾಡ್ತಿರಂಗಿಲ್ಲ. ಇದು ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲಿ ನಡೀತಾ ಇದೆ ಅನ್ಕೋತಾ ಇದ್ದೀನಿ. ಇದು ಒಂಥರದ ಒಂದು ಮನಸ್ಸಿನ ಭಾವ. ಅದೇ ಒಂದು ಮನಸ್ಸಿನ ಭಾವ ಇವಾಗ ಅತ್ತೆ ಮನೆಯಲ್ಲಿ ಸೊಸೆ ಇದ್ದು ಹೊಸದಾಗಿ ಸೊಸೆ ಬಂದಿದ್ರ, ತುಂಬ ಜನನು ಎಲ್ಲರಿದ್ರೆ ಅಲ್ಲಿ ಸೊಸೆನ ನೋಡ್ತಕ್ಕಂಥ ಅತ್ತೆ ಒಂದು ಮನಸ್ಸಿನ ಭಾವ ಬೇರೆ ಆಗಿರುತ್ತೆ. ಆ ಸೊಸೆ ಕೂಡ ಅತ್ತೆ ನೋಡ್ತಕ್ಕಂಥ ಒಂದು ಮನಸ್ಸಿನ ಭಾವ ಆಗಿರುತ್ತೆ. ಉದಾಹರಣೆ ಹೇಳಬೇಕು ಅಂದರೆ ನಮ್ಮ ಸಿದ್ದೇಶ್ವರ ಸ್ವಾಮೀಜಿಗಳು ಇದನ್ನು ಹೇಳಿದ್ರು ನಂಗೆ ಸ್ಪೀಚ್ ಕೇಳ್ತಿರ್ಬೇಕಾದ್ರೆ ಅವ್ರದ್ದೊಂದು ಇದೊಂದು ನಾನು ಕೇಳಿದ್ದು ಒಂದು ಲೈನಿಂದ ನಿಮ್ಗೆ ಇಲ್ಲಿ ಹೇಳ್ತಾ ಇದ್ದೀನಿ. ಒಂದು ಫ್ಯಾಮ್ಲಿಯಲ್ಲಿ ಎಲ್ಲ ಜನ ಊಟಕ್ಕೆ ಕೂತ್ಕೊಂಡಿದ್ರಂತೆ, ಊಟ ಹಾಕ್ತಾ ಇದ್ಲಂತೆ ಸೊಸೆ. ಎಲ್ಲ ಗ್ಲಾಸುಗಳಿಗೂ ನೀರನ್ನೆಲ್ಲ ಹಾಕಿ ತುಂಬಿಸಿಟ್ಟು ಇನ್ನೇನು ಊಟ ಹಚ್ಚಬೇಕು ಅಂತ ಒಬ್ಬಳೇ ಎಲ್ಲ ಓಡಾಡ್ತಿರ್ಬೇಕಾದ್ರೆ ಅತ್ತೆ ಮಾತ್ರ ದೂರಿಂದ ಯಾವ ರೀತಿ ಊಟ ಕೊಡ್ತಾಳ ಸೊಸೆ ಅಂತ ಅದನ್ನೆಲ್ಲ ನೋಡ್ಕೋತ ಒಂದು ಚೇರಲ್ಲಿ ಅತ್ತೆ ಕೂತಿದ್ರಂತೆ. ಸೊಸೆ ಎಲ್ಲಾರ್ಗಿ ಊಟ ಬಡಿಸ್ಕೊಂಡು ಊಟ ಬಡಿಸ್ಕೊಂಡು ಹೋಗ್ತಿರ್ಬೇಕಾದ್ರೆ ಕಾಲಲ್ಲಿ ನೀರಿನ ಗ್ಲಾಸ್ ಏನು ತುಂಬಿಟ್ಟಿರ್ತಾರಲ್ವ, ಅದು ಒಂದು ಸೀರೆಗೆ ತಗಲಿ ಅಥವಾ ಕಾಲು ಇನ್ನೇನಾದರೂ ಬಡ್ದು ಅದು ನೀರಿನ ಗ್ಲಾಸು ಚೆಲ್ಲೋಗ್ಬಿಡುತ್ತೆ. ಅವಾಗ ಇದನ್ನ ನೋಡ್ತಕ್ಕ ಇರ್ತಕ್ಕಂಥ ಅತ್ತೆ ಯಾವ ರೀತಿ ಹೇಳ್ತಾರೆ ಹೇಳಿ, ಅತ್ತೆ ನೋಡದ ಒಂದು ಸೊಸೆಯ ಒಂದು ಭಾವ ಯಾವ ರೀತಿ ಅಂದರೆ, ಇವಳು ಸೊಸೆಗೆ ತಲೆ ಮೇಲೆ ಕಣ್ಣು ಬಂದಾವು ಅಂದರೆ ಸೊಸೆಗೆ ಅಷ್ಟು ಸೊಕ್ಕು ಬಂದೈತಿ, ಅಂದರೆ ಇತ್ತಿತ್ತಲಾಗಿ ಬಂದಾಳ ಆದರೂ ಇಷ್ಟು ಸೊಕ್ಕೈತಿ ಈಕಿಗೆ, ಕಾಲಾಗೆಲ್ಲ ಹೆಂಗೆ ನೀರು ಚೆಲ್ತಾಳ ನೋಡು ಅಂತ ಸೊಸೆನ ಅವಳು ಗದರಿಸ್ತಾಳ. ಸೊಸೆ ಅಂಜಿ ಇಲ್ರಿ ಅತ್ತಿ ನಾ ಹೊಲ ಒರೆಸ್ತೀನಿ ಅಂತ ಓಡಿ ಹೋಗಿ ಒಂದು ಬಟ್ಟೆ ತೊಗೊಂಡು ಒರೆಸ್ತಾಳೆ. ಇದೇ ರೀತಿ ಕೆಲವು ಸಮಯ ಕಳೆದ ಮೇಲೆ ಸೇಮ್ ಪೊಸಿಷನ್ಗೆ ಮಗಳು ಬರ್ತಾಳೆ. ಅವತ್ತು ಮಗಳು ಓಡಾಡಿ ಏ ಇವತ್ತು ನಾನು ಊಟ ಕೊಡ್ತೀನಿ ಎಲ್ಲರಿಗೇನು, ವೈನಿ ಪ್ಲೀಸ್ ಬಿಡ್ರಿ ಅಂತ ಹೇಳಿ ಮಗಳೇ ಎಲ್ಲ ಗ್ಲಾಸ್ಗಳಿಗೆ ಸೇಮ್ ಅದೇ ರೀತಿ ರುಟೀನ್. ಯಾವಾಗಲೂ ಒಂದು ಮನೆಯಲ್ಲಿ ಯಾವ ರೀತಿ ನಾವು ರಾತ್ರಿ ಕುಂತು ಊಟ ಮಾಡ್ತೀವಿ ಅಂದರೆ ಅದು ಸೇಮ್ ಆಗೇ ಇರುತ್ತಲ್ವ. ಅವಳು ಸೇಮ್ ಅದೇ ರೀತಿ ಎಲ್ಲ ಗ್ಲಾಸುಗಳಿಗೆ ನೀರು ಹಾಕ್ತಾಳೆ, ಊಟಕ್ಕೆಲ್ಲ ಎಲೆ ಹಾಕ್ತಾಳೆ, ತಾಟ ಹಚ್ತಾಳೆ. ಅದೇ ಅತ್ತೆ ಕೂಡ ಮಗಳು ಊಟ ಕೊಡ್ತಾಳೆ ಅನ್ನೋದು ಒಂದು ದೊಡ್ಡ ಖುಷಿ ಎಲ್ಲ ಅಮ್ಮಂದಿರಿಗೂ ಇದೇ ರೀತಿ. ಆ ಖುಷಿನ ಸೊಸೆ ಮೇಲೆ ತೋರಿಸಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಮಗಳು ಊಟ ಕೊಡ್ತಿರ್ತಾಳೆ, ನೋಡಿ ನನ್ನ ಮಗಳು ಎಷ್ಟು ಚಂದ ಊಟ ಕೊಡ್ತಾಳೆ ನೋಡಿ ಎಲ್ಲಾರ್ಗಿ ಅಂತ ಅಗ್ದಿ ಖುಷಿಯಿಂದ ಅತ್ತೆ ಕೂತಿರ್ತಾಳೆ. ಸೇಮ್ ಗ್ಲಾಸು ಅದೇ ರೀತಿಯಾಗಿ ಸೀರೆಗೆ ಅಥವಾ ಕಾಲಿಗೆ ಬಡಿದು ಒಂದು ನೀರಿನ ಗ್ಲಾಸ್ ಚೆಲ್ಲುತ್ತೆ. ಅವಾಗ ಅತ್ತೆ ಯಾವ ರೀತಿ ಹೇಳ್ಬೋದು ಹೇಳ್ರಿ? ಅತ್ತೆ ಮಗಳಿಗೆ ಏನಾದರೂ ಕಣ್ಣು ಮೇಲೆ ಬಂದಾವು, ನೆತ್ತಿ ಮೇಲೆ ಬಂದಾವು ಅಂತ ಹೇಳ್ತಾಳ? ಇಲ್ಲ, ಇವು ಎಲ್ಲಿ ಬೇಕಲ್ಲಿ ನೀರಿನ ಗ್ಲಾಸ್ ಇಡ್ತಾವೆ, ಓಡಾಡ್ತಿರ್ತಾರ, ಒಂದು ಸ್ವಲ್ಪ ಗ್ಲಾಸ್ ಸರ್ಸ್ಕೋಬೇಕು ಅನ್ನೋದು ಬುದ್ಧಿಲ್ಲ ಅವಕ್ಕೆ. ಮಗಳು ಓಡಾಡ್ತಿರ್ತಾಳ, ಹೆಂಗೆ ಕೂತಾವ ನೋಡು, ನೀರು ಗ್ಲಾಸ್ ಇಟ್ಟಿದ್ದು ಕೂಡ ಎತ್ತಿಟ್ಕೊಳಂಗಿಲ್ಲ. ಅಂದ್ರೆ ಊಟಕ್ಕೆ ಕುಂತವ್ರಿಗೆ ತನ್ನ ಒಂದು ಪತಿದೇವಿಗ ಮಕ್ಕಳಿಗೆ ಅತ್ತೆ ಬೈತಾಳ. ಅಂದರೆ ಇಲ್ಲಿ ನೋಡ್ತಕ್ಕಂಥ ಒಂದು ಭಾವ ಯಾವ ರೀತಿ ಇರುತ್ತಲ್ವ, ಮಗಳಿಗೆ ಒಂದು ರೀತಿಯಾಗಿ ನೋಡ್ತಾರ, ಸೊಸೆಗೆ ಒಂದು ರೀತಿಯಾಗಿ ನೋಡ್ತಾರೆ. ಇದೇ ಭಾವ ಸೊಸೆ ಅತ್ತೆ ಮೇಲೆ ತೋರಿಸಿದ್ರೆ, ಇವಳು ನನ್ನ ಮಗಳೇ ಒಂದು ಸಣ್ಣ ತಪ್ಪು ಮಾಡಿದ್ಲು, ಇರ್ಲಿ ಬಿಡಮ್ಮ, ನೀರು ಒರೆಸಿದ್ರಾತು ಅಂತ ಅವ್ರಿಗಾದ್ರೂ ಬೇರೆ ಹೇಳಿದರೆ ಸೊಸೆಗೂ ಕೂಡ ತುಂಬ ಖುಷಿ ಅನಿಸ್ತಿತ್ತು. ಇದು ಒಂದು ಸ್ವಲ್ಪ ಬದಲಾವಣೆ ಆಗಬೇಕು. ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲಿ ಇದೇ ರೀತಿ ಇರುತ್ತೆ ಅಂತ ಅಲ್ಲ, ಅಂದ್ರೂ ಕೂಡ ಸೊಸೆಂದಿರಿಗೂ ಒಂದು ಬದಲಾವಣೆ ಬರಬೇಕು. ಹೊಸದಾಗಿ ಹೋದ್ಮೇಲೆ ಎರಡನೇ ತಾಯಿ ನನಗೆ ಸಿಕ್ಕಳು ಅಂತ ಅಂದ್ಕೊಂಡು ಆ ಒಂದು ಅತ್ತೆ ಜೊತೆ ಒಂದು ಒಳ್ಳೆಯ ಬಾಂಧವ್ಯ ಬೆಳೆಸಿದರೆ ಅವಳು ತಮ್ಮ ಒಂದು ಮನೆ ಮಗಳನ್ನು ಮರೆತು ಸೊಸೆನೇ ನನ್ನ ಮಗಳು ಅಂತ ಒಂದು ಪ್ರೀತಿ ಭಾವಕ್ಕೆಯಿಂದ ಒಪ್ಕೋತಾಳೆ. ಅದೇ ಅತ್ತೆ ಕೂಡ ಬಂದಂಥ ಒಬ್ಬ ಸೊಸೆ ತನ್ನ ಎಲ್ಲ ಹೆತ್ತ ಅಪ್ಪ ಅಮ್ಮನ್ನ ಬಿಟ್ಟು ನಮ್ಮನ್ನು ನಂಬಿ ಈ ಮನೆ ಹೊಸದಾಗಿ ಬಂದಿದ್ದಾಳೆ, ಇವಳು ನನ್ನ ಮಗಳಿದ್ದಾಗನೇ ಇವಳು ನನ್ನ ಎರಡನೇ ಮಗಳು ಅಥವಾ ಒಂದನೇ ಮಗಳು ಅಂತ ಸ್ವೀಕಾರ ಮಾಡಿ ನೋಡಿದರೆ ಆ ಬಂತಕ್ಕಂಥ ಹೊಸದಾಗಿ ಬಂದಂಥ ಏನು ಸೊಸೆ ಇರ್ತಾಳಲ್ವ, ತನ್ನ ತವ್ರ ಮನೆಯೇ ಮರಿತಾಳೆ. ಇದು ಒಂದು ರೀತಿ ಭಾವ. ಒಂದು ಮನೆಯಲ್ಲಿ ಸಾಕಷ್ಟು ಹಲವಾರು ಭಾವನೆಗಳಿರ್ತಾವೆ. ಈ ಒಂದು ಕೆಲವೊಂದು ಭಾವನೆಗಳನ್ನು ನಾವು ಚೇಂಜ್ ಮಾಡ್ತಾ ಮಾಡ್ತಾ ಹೋಗ್ಬೇಕನ್ನೋದು ನನ್ನ ಒಂದು ಇವತ್ತಿನ ಮನಸ್ಸಿನ ಸ್ಥಿರತೆಯಲ್ಲಿ ಒಂದು ವಿಷಯವಾಗಿತ್ತು. ಈ ಒಂದು ಮನಸ್ಸಿನ ಓ ಮನಸ್ಸೇ ಓ ಮನಸ್ಸೇ ಸಂಚಿಕೆಯನ್ನು ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ತುಂಬ ಜನರು ಇಷ್ಟಪಡ್ತಾ ಇದ್ದಾರೆ. ಖಂಡಿತವಾಗಿ ಈ ವಿಡಿಯೋ ಕೂಡ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. ಇವತ್ತಿನ ಒಂದು ಮನಸ್ಸಿನ ಸ್ಥಿರತೆ ಒಂದು ಮನಸ್ಸಿನ ಭಾವ ಆಗಿತ್ತು. ಬಹಳ ಇದು ಭಾವದ ಬಗ್ಗೆ ಹೇಳ್ತಾ ಹೋದರೆ ಸಾಕಷ್ಟು ವಿಭಿನ್ನ ವಿಭಿನ್ನ ಅರ್ಥ ಆಗ್ತಾನೆ ಇರುತ್ತೆ ಸ್ನೇಹಿತರೆ. ಇದು ತುಂಬ ಲೆಂದಿ ಒಂದು ಮನಸ್ಸಿನ ಭಾವನ ಹೇಳ್ಬೇಕಾ ಅಂದರೆ ಸಾಕಷ್ಟು ಒಂದು ಭಾವ. ಇನ್ನೂ ಒಂದು ಎಕ್ಸಾಂಪಲ್ನ ಇಲ್ಲಿ ಮುಗಿಸ್ಬೇಕು ಅಂತಿದ್ದೆ ಕೂಡ, ಅಂದರೂ ಒಂದು ಭಾವ ನೆನಪಾಯಿತು. ಒಂದು ಮನೆಯಲ್ಲಿ ಕೆಲಸಕ್ಕೆ ಅಂತ ಒಬ್ಬಳು ಆಳು ಇಟ್ಕೊಂಡಿರ್ತಾಳೆ. ಆ ಮನೆ ಓನರ್ತಿ ಹೊರಗಡೆ ಎಲ್ಲೋ ಕೆಲಸಕ್ಕೆ ಹೋಗ್ಬೇಕಾಗೋದು ಒಂದು ಅನಿವಾರ್ಯವಿರುತ್ತೆ. ಪ್ರತಿದಿನ ತನ್ನ ಮನೇಲಿರ್ತಕ್ಕಂಥ ಒಂದಿಷ್ಟು ಬೆಳ್ಳಿ ಬಂಗಾರ ಅಥವಾ ಇನ್ಯಾವುದಾದ್ರು ವಸ್ತುಗಳನ್ನಾದರೂ ಅವಳು ಒಂದು ಬೀರುದಲ್ಲಿ ಕಬಡಲ್ಲಿ ಇಟ್ಟು ಅದನ್ನು ಲಾಕ್ ಮಾಡಿಕೊಂಡು ಚಾವಿನ ತೊಗೊಂಡು ಹೋಗ್ತಾ ಇರ್ತಾಳೆ. ಅದೇ ರೀತಿ ಆ ಮನೆಗೆ ಬರ್ತಕ್ಕಂಥ ಒಂದು ಕೆಲಸದ ಹೆಣ್ಮಗಳು ಏನು ಬರ್ತಾಳಲ್ಲ, ಆಯಮ್ಮ ಅಂತ ಕರಿಬೋದು ಅಥವಾ ಕೆಲಸದ ಮನೆ ಕೆಲಸ ಮಾಡ್ತಕ್ಕಂಥ ಒಬ್ಬ ಹೆಣ್ಮಗಳು ಅಂತ ಆಗಿರ್ಬೋದು. ಅವಳ ಮಗ್ ಅವಳಿಗೆ ಮಾತ್ರ ತಾನೇ ಹೆತ್ತಂಥ ಒಂದು ಮಗುನ, ಈ ಮಗುನ ಜವಾಬ್ದಾರಿ ನಿಂದು, ಇದಕ್ಕೆಲ್ಲ ನೀ ಮಾಡಬೇಕು ಅಂತ ಹೇಳಿ ಮಗುನ ಅವ್ರ ಕೈಯಲ್ಲಿ ಕೊಟ್ಟು ಮನೆ ಚಾವಿನ ತಗೊಂಡು ಆಕೆ ಹೋಗ್ತಾ ಇರ್ತಾಳೆ. ಇದೇ ರೀತಿ ಡೈಲಿ ನಡೀತಾನೆ ಇತ್ತು. ಅದು ಕೂಸು ಅಬ್ಸರ್ವ್ ಮಾಡ್ತಾ ಇತ್ತು. ಮಮ್ಮಿ ಯಾವಾಗಲೂ ಬೀರುಗೆ ಲಾಕ್ ಮಾಡಿಕೊಂಡು ಎಲ್ಲನೂ ತೊಗೊಂಡು ಹೋಗ್ತಾಳೆ, ಏನಿರ್ಬೋದು ಈ ಬೀರು ಒಳಗೆ, ಅಷ್ಟು ಇಂಪಾರ್ಟೆಂಟ್ ಏನಿರ್ಬೋದು ಅಂತ ಒಂದಿನ ಅವ್ರ ತಾಯಿನ ಕೇಳುತ್ತೆ. ಮಮ್ಮಿ ಎಲ್ಲನೂ ಅದ್ರೊಳಗಿಟ್ಟು ಬೀರ್ ಹಾಕಿ ಕಿಲಿ ನೀ ತೊಗೊಂಡು ಹೋಗ್ತಿ, ಬೀರು ಕಿಲಿ ಹಾಕಿ ಅದರ ಯಾಕೆ ಅದನ್ನು ಒಯ್ತಿ ಅಂತ ಅದು ಹುಡುಗ ಕೇಳುತ್ತೆ. ಆ ಮಮ್ಮಿ ಹೇಳ್ತಾಳೆ, ಇಲ್ಲಪ್ಪ ಅದ್ರಾಗ ಒಂದಿಷ್ಟು ಬಂಗಾರ ಸಾಮಾನ, ಬೆಳ್ಳಿ ಸಾಮಾನ, ಹಾಗೆ ಒಂದಿಷ್ಟು ದುಡ್ಡು ಹಿಂಗೆ ಇಟ್ಟೇವಿ, ಹಾಗಾಗಿ ಅದನ್ನೆಲ್ಲ ಇಂಪಾರ್ಟೆಂಟ್ ವಸ್ತುಗಳದಾವ ಅದ್ರೊಳಗೆ, ಫೈಲ್ಸ್ ಎಲ್ಲ ಅದಾವು, ಅದಕ್ಕೆ ಆ ವಸ್ತುಗಳನ್ನ ಸೇಫಾಗಿಡೋ ಸಲುವಾಗಿ ಅದನ್ನು ಲಾಕ್ ಮಾಡ್ಕೊಂಡು ನಾ ತೊಗೊಂಡು ಹೋಗ್ತೀನಿ ಅಂತ ಹೇಳ್ತಾನೆ. ಅವಾಗ ಆ ಹುಡುಗನ ಮನಸ್ಸಿಗೆ ಒಂದು ಭಾವ ಬರುತ್ತೆ. ಹುಡುಗ ಕ್ವಶನ್ ಕೇಳ್ತಾನೆ ತಾಯಿನ, ಮಮ್ಮಿ ನಿನಗೆ ಅವೆಲ್ಲ ಇಂಪಾರ್ಟೆಂಟ್ ಅನಿಸಿದ್ವು, ಬೆ ಜೀವನ ಇಲ್ಲ ಅದಕ್ಕೆ, ವಸ್ತು ಪೇಪರ್ಸ್ ಬೆಳ್ಳಿ ಬಂಗಾರ ಅಂತ ಅವಕ್ಕೆ ಯಾವೂ ಜೀವಿಲ್ಲ, ಅದ್ರ ಜೀವಂತ ಇರುವಂಥ ನನ್ನ ಈ ಒಂದು ಮಗುನ ನನ್ನ ನಿನ್ನ ಮಗನ್ನ ಅವ್ರ ಕೈಯಾಗ ಕೊಟ್ಟು ಹೋಗ್ತೀಯಲ್ಲ, ಅಂದ್ರೆ ನಿನ್ನ ಒಂದು ಮನಸ್ಸಿನ ಭಾವದಲ್ಲಿ ನನಗಷ್ಟು ಬೆಲೆ ಇಲ್ವಾ ಅಥವಾ ವಸ್ತುಗಳಿಗೆ ಬೆಲೆ ಜಾಸ್ತಿನಾ ಅಂತ ಹುಡುಗ ಅವ್ರ ತಾಯಿನ ಕ್ವಶನ್ ಕೇಳ್ತಾನಂತ. ಅವಾಗ ತಾಯಿಗೆ ಅನ್ಸತ್ತಂತ, ಹೌದಲ್ವಾ? ಜೀವಂತವಾಗಿರುವಂಥ ನನ್ನ ಮಗುಗೆ ನಾ ಬೆಲೆ ಕೊಡದೆ ಮತ್ತೆ ಅದನ್ನು ಗಳಿಸ್ಬೋದು, ಅಷ್ಟು ಬಂಗಾರ ಬೆಳ್ಳಿ ಎಲ್ಲನೂ ಗಳಿಸ್ಬೋದು. ಅದನ್ನು ನಾನು ಸೇಫಾಗಿ ಇಡಕ್ಕೆ ನೋಡ್ತೀನಿ. ಅದ್ರ ಬದಲಿಗೆ ನನ್ನ ಮಗುನ ನಾನು ಸೇಫಾಗಿ ನನ್ನ ಮಗುನ ಕರ್ಕೊಂಡು ಹೋಗ್ಬೋದಲ್ವಾ ಅಂತ ವಿಚಾರ ಮಾಡಿದ್ಲಂತ. ಇದು ಒಂದು ಆ ಹುಡುಗನ ಮನಸ್ಸಿನಲ್ಲಿ ಬಂದಂಥ ಒಂದು ಭಾವನೆ. ಓಕೆ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ಈ ಒಂದು ಮನಸ್ಸಿನ ಭಾವನೆ ನಿಮ್ಗೆ ಇಷ್ಟ, ಒಂದು ಭಾವ ನೋಡು ನೋಡುವಂಥ ದೃಷ್ಟಿ ಬೇರೆ ಬೇರೆ ಆಗಿರುತ್ತೆ. ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. ನಿಮ್ಮ ಒಂದು ಸಪೋರ್ಟ್ ಸದಾ ಹೇಗೆ ಇರಲಿ ಅಂತ ಹೇಳ್ತಾ ಇವತ್ತಿನ ಮನಸ್ಸೇ ಓ ಮನಸ್ಸೇ ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ತಮ್ಮ ಪ್ರೀತಿಯ ರಾಜೇಶ್ವರಿ.